ಪ್ರಾಸಿಕ್ಯೂಷನ್ ಕೊಡೋದು ನಿರ್ಧಾರನ ಇದ್ರೆ ಬಹುಶಃ ಹಿಂದೆ ನಿರಾಣಿಯವರ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಕೊಡಬೇಕಾಗಿತ್ತು, ಶಶಿಕಲಾ ಜೊಲ್ಲೆ ಅವರ ಒಂದು ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಕೊಡಬೇಕಾಗಿತ್ತು. ಕುಮಾರಸ್ವಾಮಿಯವರು ಇದು ಬೇರೆ ಯಾರೂ ಅಲ್ಲ, ಲೋಕಾಯುಕ್ತವರೇ ನೇರವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದಾಗ ಅಂತ ಸಂದರ್ಭದಲ್ಲಿ ಕೂಡ ಕೊಡ್ಲಿಕ್ಕಾಗ್ಲಿಲ್ಲ. ಇವತ್ತು ಯಾರೋ ಒಬ್ಬನ ಹಾದಿ ಬೀದಿಯಲ್ಲಿ ಅಂತ ಹೋಗುವನಂತವನು ಎಲ್ಲ ಒಂದ್ ಕಡೆ ಅವನ ಬಗ್ಗೆ ಹೈಕೋರ್ಟ್ ಕೂಡ ಛೀಮಾರಿ ಹಾಕಿ ದಂಡ ವಿಧಿಸಿದೆ. ಅಂತವನು ಬ್ಲಾಕ್ ಮೇಲರ್, ಅಂತವನ್ ಮಾತು ಕೇಳ್ಕೊಂಡು ಇವತ್ತು ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ತಾರಂದ್ರೆ ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಎಲ್ಲ ಒಂದ್ ಕಡೆ ಏನು ಬಂಡ್ರು ಏನು ಇದರ ಸರ್ವಾಧಿಕಾರದ ಹಿಟ್ಲರ್ ಆಡಳಿತ ನಡೆಸ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದರ ಒಂದು ಒತ್ತಡಕ್ಕೆ ಮಣಿದು ಇವತ್ತು ಗವರ್ನರ್ ಒಂದು ಮುಖಾಂತರ ಈ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹುಶಃ ಹಿಂದೆ ಇಡಿ ಇಂದ, ಇನ್ಕಮ್ ಟ್ಯಾಕ್ಸ್ ಇಂದ, ಬೇರೆ ನಮ್ಮ ಲೋಕ ED, income tax, CBI ಇವುಗಳ ಮುಖಾಂತರ ಎದುರಿಸ್ತಾ ಇದ್ರು. ಇವತ್ತು ಎಲ್ಲ ಒಂದ್ ಕಡೆ ಗವರ್ನರ್ ಮುಖಾಂತರ ಎಲ್ಲಾ ಕಡೆ ಸರ್ಕಾರಗಳನ್ನು ಅಸ್ಥಿರಗೊಳಿಸುವಂತ ಕೆಲಸ ಇದೇನು ಮೊದಲನೇದಲ್ಲ. ಅವರ 10 ವರ್ಷದ ಅವಧಿಯಲ್ಲಿ 11 ಬಾರಿ ಈ ದೇಶದಲ್ಲಿ ಸರ್ಕಾರವನ್ನು ಇದೇ ರೀತಿ ರಾಜ್ಯಪಾಲರ ಮೂಲಕ ಇವತ್ತು ಇಲ್ಲ ಕುದುರೆ ವ್ಯಾಪಾರದ ಮೂಲಕ ಇವತ್ತು ಸರ್ಕಾರವನ್ನು ಪಡೆಯುವಂತ ಕೆಲಸ ಇವತ್ತು ಮಾಡಿದ್ದು ನಿಮಗೆ ನಮಗೆ ಹೊಸದೇನಲ್ಲ. ಇವತ್ತು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ಬೇಕಂದ್ರೂ ಕೂಡ 17A section ನಲ್ಲಿ 2021ರಲ್ಲೇ ಕೇಂದ್ರ ಸರ್ಕಾರ ಮಾಡಿದಂತಹ ಒಂದು ಗೈಡ್ಲೈನ್ ಪ್ರಕಾರ ಒಂದು ಪೊಲೀಸರಿಂದ ಆದರೂ ಪ್ರಾಸಿಕ್ಯೂಷನ್ ಕೇಳಬೇಕಾಗಿತ್ತು, ಒಂದು ಲೋಕಾಯುಕ್ತದಿಂದ ಆದರೂ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೇಳಬೇಕಾಗಿತ್ತು. ಇವತ್ತು ಯಾವುದೂ ಇಲ್ಲದೆ ಆ ಗೈಡ್ಲೈನ್ ಎಲ್ಲ ಗಾಳಿ ತೂರಿ ಇವತ್ತು ಪ್ರಾಸಿಕ್ಯೂಷನ್ಗೆ ಅವ್ರಿಗೆ ಅವಕಾಶ ಕೊಡ್ತಾರೆ ಅಂತಂದ್ರೆ ಬಹಳ ಸ್ಪಷ್ಟವಾಗಿ ಕಾಣ್ತದೆ, ಇಲ್ಲಿ ನಮಗೆ ಕುದುರೆ ವ್ಯಾಪಾರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ಮಾಡಿ ಸರ್ಕಾರವನ್ನು ಬೆಳೆಸಬೇಕು, ಏನಾದ್ರೂ ಮಾಡಿ ರಾಜ್ಯಪಾಲರನ್ನು ಬಳಸಿಕೊಂಡು ಇವತ್ತು ಸರ್ಕಾರವನ್ನು ಅಸ್ಥಿರಗೊಳಿಸಬೇಕನ್ನುವಂಥದ್ದು. ಹಿಂದೆ ನೀವು ಮಹಾರಾಷ್ಟ್ರದಲ್ಲಿ ನೋಡಿದ್ರೆ ಅಜಿತ್ ಪವಾರ್ ಅವರ ವಿಚಾರದಲ್ಲಿ ಕೂಡ ಅವ್ರನ್ನ ಪಕ್ಷಕ್ಕೆ ಮರ ಮಾಡಿಕೊಂಡು ಬೆಳಗ್ಗೆ 5 ಗಂಟೆಗೆ ಅವರಿಗೆ ಅಧಿಕಾರ ಕೊಟ್ಟಂತದ್ದು, ಅಧಿಕಾರ ಬೋಧನೆ ಮಾಡಿದಂಥದ್ದು ರಾಜ್ಯಪಾಲರು. ಬಹುಶಃ ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಬೆಳಗ್ಗೆ 5 ಗಂಟೆಗೆ ಅಂತ ಅವಕಾಶ ಮಾಡಿಕೊಟ್ಟದ್ದು ಯಾವ ರಾಜ್ಯದಲ್ಲಿ ಯಾವ ರಾಜ್ಯಪಾಲರು ಮಾಡಲಿಲ್ಲ. ಇವೆಲ್ಲ ನೋಡಿದಾಗ ನಮ್ಗೆ ಅರ್ಥ ಆಗ್ತದೆ, ಖಂಡಿತವಾಗಿ ಕೂಡ ರಾಜಕೀಯ ಪ್ರೇರಿತವಾದಂತಹ ಇಂತಹ ನಿರ್ಧಾರವನ್ನು ತೆಗೆದುಕೊಂಡು ಕಳಂಕರಹಿತವಾದಂತಹ ನಮ್ಮ ಮುಖ್ಯಮಂತ್ರಿಗಳ ಎಲ್ಲ ಒಂದು ಚಾರಿತ್ರ್ಯ ವಧೆ ಮಾಡುವಂತಹ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ನಿಮ್ಮೂರು ಸಿದ್ದರಾಮಯ್ಯ ಅವರ ಒಂದು ಕೂದಲ ಕೂಡ ಅಲುಗಾಡಿಸ್ಲಿಕ್ಕೆ ಆಗೋದಿಲ್ಲ. ಸಿದ್ದರಾಮಯ್ಯ ಅಂತಂದ್ರೆ ಅದು.
ಹುಲಿ, ಅದು ಒಂದು ಹುಲಿ. ಬಹುಶಃ ಅದನ್ನ ನೀವು ಮುಟ್ಲಿಕ್ಕಾಗೋದಿಲ್ಲ. ಬಹುಶಃ ನಮ್ಮ ಯುವ ನಾಯಕರ ಒಂದು ಕರೆಗೆ ಇವತ್ತು ಧಾರವಾಡ ಜಿಲ್ಲೆ ಅಲ್ಲೋಲ ಕಲ್ಲೋಲ ಕಾಣ್ತಾ ಇದೆ. ಬಹುಶಃ ಸಿದ್ದರಾಮಯ್ಯ ಅವರ ಒಂದು ನೇತೃತ್ವದಲ್ಲಿ ಏನಾದ್ರೂ ಅವರು ಒಂದು ಕರೆ ಕೂಗಿದ್ರೆ ಬಹುಶಃ ನಿಮ್ಮ ಕೇಂದ್ರದಲ್ಲಿ ಇರುವಂತ ಸರ್ಕಾರ ಕೂಡ ನಡಗಬೇಕಾಗ್ತದೆ. ಬಹುಶಃ ಅದಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ನೀವು ರಾಜ್ಯಪಾಲರು ಇವತ್ತು ನೀವು ಅರ್ಥ ಮಾಡ್ಕೊಳ್ಬೇಕು, ಎಲ್ಲರೂ ಕೂಡ ಛೀಮಾರಿ ಆಗ್ತಾ ಇದ್ದಾರೆ. ಯಾರೊಬ್ರು ಕೂಡ ಜನ ಜನ ಮನೆ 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 ಮಾತಾಗಿದೆ. ಇವತ್ತೆಲ್ಲ ಒಂದು ರಾಜ್ಯಪಾಲರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಇವತ್ತು ಎಲ್ಲ ಒಂದ್ ಕಡೆ ಸರ್ಕಾರ ಅಸ್ಥಿರಗೊಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾವ ಕಾರಣಕ್ಕೂ ಆಗೋದಿಲ್ಲ. 136 ಶಾಸಕರು ಸಿದ್ದರಾಮಯ್ಯ ಅವರ ಬೆನ್ನೆಲುಬಾಗಿ ನಿಲ್ತೀವಿ ನಾವು. ಯಾವ ಕಾರಣಕ್ಕೂ ಕೂಡ ನಾವು ಅವ್ರನ್ನ ಕೆಳಗಿಳಿಸ್ಲಿಕ್ಕೆ ಕೊಡೋದಿಲ್ಲ ಅನ್ನುವಂಥದ್ದು ಇವತ್ತು ಎಲ್ಲರೂ ಕೂಡ ಎದೆ ತಟ್ಕೊಂಡು ಹೇಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇದು ಮೊದಲನೇ ಒಂದು ಹಂತದಲ್ಲಿ ಮಾತ್ರ ನಮ್ಮ ಏನು ಜಿಲ್ಲಾ ಉಸ್ತುವಾರಿಗಳ ಒಂದು ನೇತೃತ್ವದಲ್ಲಿ ಇದು ನಡೆದಿದೆ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಮ್ಮ ಹೋರಾಟ ಪ್ರಾರಂಭ ಆಗ್ತದೆ ಅನ್ನುವಂತ ಎಚ್ಚರಿಕೆ ಕೊಡೋದ್ರ ಮೂಲಕ ಬಹುಶಃ ಇವತ್ತಾದ್ರೂ ರಾಜ್ಯಪಾಲರು ಅರ್ಥ ಮಾಡಿಕೊಂಡು ಅವ್ರು ಏನು ಒಂದು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ, ಅದನ್ನ ಮರಳಿ ವಿಚಾರ ಮಾಡಬೇಕನ್ನುವಂತ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.